ಆ್ಯಕ್ಚುಲಿ ನಾನು ಡಾನ್ಸರ್ ಬೇಸಿಕಲಿ ಮುಂಚೆಯಿಂದ, ಬಟ್ ಆ್ಯಕ್ಟಿಂಗ್ ಅನ್ನೋದು ನಂಗೆ ತುಂಬ ಹೊಸ್ತು. ಆ್ಯಕ್ಟಿಂಗ್ ಬಗ್ಗೆ ನನಗೆ ಏನೂ ಗೊತ್ತಿಲ್ಲ. ಸಡನ್ನಾಗಿ ನಾನು ಒಂದು ಸೀರಿಯಲಿಗೆ ಸೆಲೆಕ್ಟ್ ಆಗ್ತೀನಿ, ಅದು ನಾನೇನು ಪ್ರಯತ್ನ ಮಾಡಿದೆ, ಒಂದು ಫೋಟೋ ಕಳಿಸಿರ್ತೀನಿ, ಆಮೇಲೆ ಇಮಿಡಿಯೇಟಾಗಿ ಪ್ರೊಡಕ್ಷನ್ ಹೌಸ್ ಕಡೆಯಿಂದ ಕಾಲ್ ಬರುತ್ತೆ. ನನಗೆಲ್ಲ ಇವೆಲ್ಲ ಒಂಥರ ಕನಸಿನ ಥರ ನಡೆದೋಯ್ತು ಒಂದೆರಡು ನಿಮಿಷಕ್ಕೆ. ನಾನಂದರೆ ಏನು, ಸೀರಿಯಲ್ ಮಾಡೋದು ಅಂದರೆ ಏನು, it was totally ಒಂಥರ ಫೇರಿ ಟೇಲ್ ಥರ ಆಗೋಯ್ತು. ಆಮೇಲೆ ನೋಡಿದ್ರೆ ಪ್ರಾಜೆಕ್ಟ್ ಸ್ಟಾರ್ಟ್ ಆಗೋಯ್ತು. ನಂಗೆ ಏನಿದೆ ನನಗೆ because the whole process ಏನಿದೆ ನನ್ನ ಕುಲವಧು, ನಾನು ಅದ್ರಲ್ಲಿ ಕಲ್ತಿದ್ದೇ ಹೆಚ್ಚು, because ತುಂಬ ಕಲ್ತಿದ್ದೀನಿ ಅದರಿಂದ. ಆ್ಯಂಡ್ ಅದು ಹಾಗೆ ಕೈ ಹಿಡಿತು ಕೂಡ, ಜನಗಳ ಪ್ರೀತಿ ಆಶೀರ್ವಾದ ಇಲ್ಲಿವರೆಗೂ ಕರ್ಕೊಂಡ್ಬಂದು ನಿಲ್ಸಿದೆ. ಆ್ಯಂಡ್ ಕುಲವಧು ನಾನು ಎಷ್ಟೇ ಪ್ರಾಜೆಕ್ಟ್ ಮಾಡಿದ್ರು ಕೂಡ ಮುಂದೆ Kulavadhu will be having a special place in my heart. ನಾನು ಇಂಡಸ್ಟ್ರಿಗೆ ಬರೋಕ್ಕಿಂತ ಮುಂಚೆ ಏಯ್ಟ್ ಹಂಡ್ರೆಡ್ ಸ್ಟೇಜ್ ಶೋಸ್ ಮಾಡಿದ್ದೆ. ಸೊ ಬೇಸಿಕಲಿ ಆರ್ಟಿಸ್ಟ್, ಬಟ್ ನನಗೆ ತುಂಬ ಲಿಮಿಟೆಡ್ ಪ್ರೀತಿ ಆಶೀರ್ವಾದ ಸಿಗ್ತಿತ್ತೇನೋ. ಬಟ್ ಇವತ್ತಿಗೆ ಕಲರ್ಸ್ ಕನ್ನಡ ಅನ್ನೋದು ನನಗೆ ಒಂದು ತುಂಬ ಒಳ್ಳೆ ವೇದಿಕೆನ ಕೊಟ್ಟು, ಕುಲವಧು ಅನ್ನೋ ಪ್ರಾಜೆಕ್ಟ್ ಕೊಟ್ಟು, ಅದರಲ್ಲಿ ಧನ್ಯ ಅನ್ನೋ ಪಾತ್ರ ಕೊಟ್ಟು, ತುಂಬ ಹೆಸರು ಕೊಟ್ಟು, ಒಳ್ಳೆ ಜೀವನ ರೂಪಿಸ್ಕೊಟ್ಟಿದೆ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗಲ್ಲ.